ಸ್ನೇಹಿತರೆ ನಮಸ್ಕಾರ. ವಿಡಿಯೋ ಸ್ಕಿಪ್ ಮಾಡೋ ಮುನ್ನ ಸಂಪೂರ್ಣವಾಗಿ ವಿಡಿಯೋ ಒಂದು ಬಾರಿ ನೋಡಿ. ಇವರು ಬೆಳ್ತಂಗಡಿ ತಾಲೂಕಿನ ಮಾಚಾರು ಪರಿಸರದ ವ್ಯಕ್ತಿ. ಇವರ ಹೆಸರು ಕಬೀರ್ ಮಿಸ್ಬಾಯಿ. ಇವರ ಎರಡು ಕಿಡ್ನಿ ವೈಫಲ್ಯದಿಂದ ತೀವ್ರ ಸಂಕಷ್ಟದಲ್ಲಿದ್ದಾರೆ ಮಿತ್ರರೇ. ಇವರ ಕುಟುಂಬಕ್ಕೆ ಲಕ್ಷಾಂತರ ರೂಪಾಯಿ ಭರಿಸುವುದು ಕಷ್ಟ ಸಾಧ್ಯ. ತಾವುಗಳು ತಮ್ಮಿಂದ ಆಗುವ ಸಹಾಯವನ್ನ ಮಾಡಿ, ವಿಡಿಯೋ ಆದಷ್ಟು ಶೇರ್ ಮಾಡಿ. ನಿಮ್ಮ ಊರಿನಲ್ಲಿರುವಂತಹ ಸಂಘಟನೆಗಳಿದ್ದರೆ ಆ ಸಂಘಟನೆಗೆ ತಲುಪಿಸಿ. ಮಾನವೀಯತೆ ಬದುಕಿ ಉಳಿಯಲಿ ಮಿತ್ರರೇ. ಬೇರೆಯವರ ಕಷ್ಟಕ್ಕೆ ಸ್ಪಂದನೆ ನೀಡುತ್ತಿದ್ದ ಕಬೀರ್ರವರ ಸ್ಥಿತಿ ಇಂದು ಚಿಂತಾಜನಕ ಆಗಿದೆ ಮಿತ್ರರೇ. ಆದಷ್ಟು ಇವರ ಸಂಕಷ್ಟಕ್ಕೆ ಮುಕ್ತಿ ಸಿಗಲಿ. ಸಹಾಯ ಮಾಡುವವರು ಅವರ ಸಂಪೂರ್ಣ ಬ್ಯಾಂಕ್ ಡೀಟೇಲ್ ಕೂಡ ಇಲ್ಲಿದೆ. ಒಂದು ವೇಳೆ ತಮ್ಮಲ್ಲಿ ಸಹಾಯ ಮಾಡಲು ಕಷ್ಟಕರವಿದ್ದಲ್ಲಿ ತಮ್ಮ ಜೊತೆ ಇರುವಂತಹ ಸ್ನೇಹಿತರಿಗೆ ಈ ವಿಡಿಯೋನ ತಲುಪಿಸಿ ಸ್ನೇಹಿತರೆ. ಮಾನವೀಯತೆ, ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಬದುಕಿ ಉಳಿಯಲಿ, ಬೆಳೆಯಲಿ.